ಎಲ್ಲ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕೋದು ಅಂತಾರಲ್ಲ, ಆ ನಾಣ್ಣುಡಿ ಕನ್ನಡ ಚಿತ್ರರಂಗಕ್ಕೆ ಪಕ್ಕಾ ಹೇಳಿ ಮಾಡಿಸಿದಂತಿದೆ. ಇಲ್ಲಿ ಮುಖ್ಯಸ್ಥರಾಗಿ ಗುರುತಿಸಿಕೊಂಡವರು ಎಲ್ಲವೂ ಅಸ್ತವ್ಯಸ್ತವಾಗುವವರೆಗೆ ತುಟಿ ಬಿಚ್ಚೋದಿಲ್ಲ. ಕಣ್ಣೆದುರೇ ಅವಾಂತರಗಳು ನಡೀತಾ ಇದ್ರೂ ಈ ಮಂದಿಗೆ ಜಾಣ ಕುರುಡು ಅಮರಿಕೊಳ್ಳುತ್ತೆ. ಹಿತ್ತಲಲ್ಲಿ ಪರಭಾಷಾ ಚಿತ್ರಗಳಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಿಕೊಟ್ಟು ಮುಂಬಾಗಿಲ ಬಳಿ ಬಂದು ಬೇರೆಯದ್ದೇ ಪೋಸು ಕೊಡುವ ನೌಟಂಕಿಗಳಿಗೇನೂ ಇಲ್ಲಿ ಬರವಿಲ್ಲ. ಈ ನಡುವೆ ರಾಕ್ಲೈನ್ ವೆಂಕಟೇಶ್ ನೇತೃತ್ವದಲ್ಲೊಂದು ಸಭೆ ನಡೆದಿದೆ. ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ನಡೆಯುತ್ತಿರುವ ಬಗ್ಗೆ ಸದ್ದಾಗ್ತಿದೆ. ಅದಕ್ಕೆ ಸಂಬಂಧಿಸಿದಂತೆ ಕನ್ನಡ ಚಿತ್ರರಂಗದಲ್ಲಿಯೂ ನಟಿಯರಿಗೆ ರಕ್ಷಣೆ ಕೊಡುವ ನಿಟ್ಟಿನಲ್ಲಿ ಈ ಸಭೆ ನಡೆಸಲಾಗಿದೆಯಂತೆ. ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯರ ರಕ್ಷಣೆಗೆ ಪಾಶ್ ಕಮಿಟಿ ರಚನೆಯಾಗುವ ಕುರಿತಾಗಿ ಈ ಸಭೆಯಲ್ಲಿ ಚರ್ಚೆಗಳು ನಡೆದಿವೆಯಂತೆ. ಹಾಗೆ ನೋಡಿದರೆ ಕನ್ನಡ ಚಿತ್ರರಂಗದಲ್ಲಿ ಹೆಣ್ಣು ಮಕ್ಕಳೇನೂ ಸೇಫ್ ಆಗಿ ಉಳಿದಿಲ್ಲ. ಅದೆಷ್ಟೋ ಹೆಣ್ಣು ಮಕ್ಕಳು ಕಾಮುಕರ ಅಟ್ಟಹಾಸದಿಂದ ನಲುಗಿದ್ದಾರೆಂಬುದು ಹತ್ತಿರದಿಂದ ಬಲ್ಲವರಿಗೆಲ್ಲ ಗೊತ್ತಿದೆ. ಇನ್ನೊಂದೆಡೆಯಲ್ಲಿ ಹಾಗೆ ಹೆಣ್ಣು ಮಕ್ಕಳನ್ನ ಮಂಚ ಹತ್ತಿಸಿಕೊಂಡವರನೇಕರು ಇವತ್ತಿಗೆ ಆಯಕಟ್ಟಿನ ಜಾಗದಲ್ಲಿ ಕೂತು ಬೇರೆಯದ್ದೇ ಪೋಸು ಕೊಡ್ತಿದ್ದಾರೆ, ಸುಭಗರಂತೆ ನಾಟಕವಾಡ್ತಿದ್ದಾರೆ. ಒಂದೆಡೆ ಹುಳುಕು ಕೆದಕಿದ್ರೆ ಕನ್ನಡ ಚಿತ್ರರಂಗದ ಮಾನ ಕಳೆದಂತಾಗುತ್ತದೆಂಬ ಸೂಕ್ಷ್ಮತೆ, ಮತ್ತೊಂದೆಡೆ ಬಲಾಢ್ಯರನ್ನ ಎದುರು ಹಾಕಿಕೊಳ್ಳಬೇಕಾಗುತ್ತದೆ ಎಂಬಂಥ ಭಯ. ಈ ಎಲ್ಲ ಕಾರಣಗಳಿಂದಾಗಿ ಕನ್ನಡ ಚಿತ್ರರಂಗವನ್ನ ಒಳಗೊಳಗೇ ನರಳಿಸುತ್ತಿರುವ ಕಾಮಸನ್ನಿ ಸೇಫ್ ಝೋನಿನಲ್ಲಿದೆ. ಹೀಗೆ ಚಿತ್ರರಂಗಕ್ಕೆ ನಟಿಯರಾಗೋ ಹಂಬಲ ಹೊತ್ತು ಬಂದ ಅನೇಕರನ್ನ ಇಲ್ಲಿನ ಪ್ರಳಯಾಂತಕರು ಪಳಗಿಸಿಕೊಂಡಿದ್ದಾರೆ. ಅಂಥ ಹೆಣ್ಣು ಮಕ್ಕಳಲ್ಲಿ ಅನೇಕರು ಬುದ್ಧಿವಂತಿಕೆ ಕಲಿತು ಅದೇ ರೂಟಿನಲ್ಲಿ ಮುಂದುವರೆದು ಸೆಟಲ್ ಆಗಿದ್ದೂ ಇದೆ. ಆದರೆ ಇನ್ನೂ ಕೆಲ ನಟಿಯರು ಮಾನಕ್ಕಂಜಿ ಚಿತ್ರರಂಗ ತೊರೆದದ್ದೂ ಇದೆ. ನೀವೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿದರೆ ಚಿತ್ರರಂಗದ ಒಂದಷ್ಟು ಚೋದ್ಯಗಳು ಕಣ್ಣಿಗೆ ಬೀಳುತ್ತವೆ. ಕೆಲ ನಟಿಯರು ನೆಟ್ಟಗೆ ಒಂದೆರಡು ಸಿನಿಮಾಗಳಲ್ಲಿಯೂ ನಟಿಸಿರೋದಿಲ್ಲ. ಆದರೆ ನೋಡ ನೋಡುತ್ತಲೇ ಹೈಫೈ ಬದುಕಲ್ಲಿ ಈಜಾಡಲಾರಂಭಿಸಿರ್ತಾರೆ. ಅವರ ಬಳಿ ಕೋಟಿ ಕಿಮ್ಮತ್ತಿನ ಕಾರುಗಳು ಕಣ್ಣು ಕೋರೈಸುತ್ತವೆ. ಇದೆಲ್ಲ ಹೇಗೆ ಸಾಧ್ಯವಾಗುತ್ತದೆ? ಅಂಥ ಆದಾಯದ ಮೂಲ ಯಾವುದು? ಅದರ ಹಿಂದೆ ಚಿತ್ರರಂಗದ ಯಾವ ಖಯಾಲಿಗಳು ಕೆಲಸ ಮಾಡ್ತಿವೆ? ಇಂಥ ಅನೇಕ ವಿಚಾರಗಳ ಬಗ್ಗೆ ಪರಾಮರ್ಶೆ ನಡೆಸಿದರೆ ಚಿತ್ರರಂಗದ ಅಸಲಿಯತ್ತು ತಂತಾನೇ ಬಯಲಾಗುತ್ತೆ.
ಇವತ್ತಿಗೂ ಮರ್ಯಾದಸ್ಥ ಮನೆತನದ ಹೆಣ್ಣು ಮಕ್ಕಳು ಸಿನಿಮಾ ನಟಿಯಾಗಬೇಕೆಂದುಕೊಂಡ್ರೆ ಮನೆ ಮಂದಿ ಬೆಚ್ಚಿ ಬೀಳ್ತಾರೆ. ಅದಕ್ಕೆ ಪ್ರಧಾನ ಕಾರಣ ಇಲ್ಲಿ ಪಿತಗುಡುತ್ತಿರುವ, ಒಳಗೊಳಗೆ ಮೇರೆ ಮೀರಿರುವ ಕಾಮ ಸನ್ನಿಯಲ್ಲದೆ ಬೇರೇನೂ ಅಲ್ಲ. ನಟಿಯಾಗಬೇಕೆಂಬ ಆಸೆ ಹೊತ್ತು ಬಂದ ಹುಡುಗಿಯರನ್ನ ಕಾಮಕರು ಕಾಡಿದ್ರೆ ಆಕೆಯ ಸ್ಥಿತಿ ಏನಾಗಬಹುದು? ಇವತ್ತಿಗೂ ಹೆಣ್ಣು ಮಕ್ಕಳನ್ನ ಕೆಡವಿಕೊಳ್ಳುವ ಖಯಾಲಿಗೆಂದೇ ಸಿನಿಮಾ ನಿರ್ಮಾಣ ಮಾಡುವವರಿದ್ದಾರೆ. ಹುಡುಗಿಯರನ್ನ ಹುರಿದು ಮುಕ್ಕಲೆಂದೇ ಸಿನಿಮಾ ಘೋಷಣೆ ಮಾಡಿ ಹೊಸ ಹುಡುಗಿಯರನ್ನ ಹುರಿದು ಮುಕ್ಕುವ ಕಿರಾತಕರೂ ಇಲ್ಲಿದ್ದಾರೆ. ಇಂಥದ್ದಕ್ಕೆಲ್ಲ ಕಡಿವಾಣ ಹಾಕಬೇಕಂದ್ರೆ ಭಾರೀ ಸೂಕ್ಷ್ಮತೆ ಬೇಕಾಗುತ್ತದೆ. ಈಗಿರುವ ಪಿಡುಗನ್ನ ಬೇರಿನಿಂದ ಕಿತ್ತು ಬಿಸಾಡಬೇಕೆಂದ್ರೆ ಅದಕ್ಕೆ ಬೇರೆಯದ್ದೇ ಬಗೆಯ ಕಾರ್ಯತಂತ್ರ ಬೇಕಾಗುತ್ತದೆ. ರಾಕ್ಲೈನ್ ವೆಂಕಟಣ್ಣನ ಪಟಾಲಮಿಗೆ ಆ ಛಾತಿ ಇದೆಯಾ?